ಮಲೆನಾಡಿನ ಅಬ್ಬರದ ಮಳೆಯಿಂದಾಗಿ ಪಕ್ಕನೆ ಎಚ್ಚರವಾಯಿತು. ಒಂದೆರಕ್ಷಣ ಎಲ್ಲಿದ್ದೇನೆ ಎಂದು ತಿಳಿಯಲಿಲ್ಲ. ಬೆಂಗಳೂರಿನ ಫ್ಲ್ಯಾಟಿನಲ್ಲಿ ಇಲ್ಲ, ಮಲೆನಾಡಿನ ನನ್ನ ತವರು ಮನೆಯಲ್ಲಿದ್ದೇನೆ ಎಂಬ ವಾಸ್ತವ ಅರಿವಾಗಲು ಕೆಲವು ಕ್ಷಣ ಹಿಡಿಯಿತು. ಹಾಸಿಗೆಯಲ್ಲಿ ಎದ್ದು ಕುಳಿತವಳಿಗೆ ಮಳೆಯ ಅಬ್ಬರಕ್ಕಿಂತ ಕೆಳಗಿನ ಚಾವಡಿಯಲ್ಲಿ ಮಾತಿನ ಅಬ್ಬರ ಕೇಳಿಬಂತು. ಇದೇನು ಜಗಳವೋ ಎಂದು ಆಲಿಸಿದೆ. ಮಲೆನಾಡಿನಲ್ಲಿ ಇದು ಸಹಜವಲ್ಲವೇ? ಮಳೆಗಾಲದಲ್ಲಿ ನೀರು ನಮ್ಮ ಮನೆಯ ಜಾಗಕ್ಕೆ ಬಂತು, ತೆಂಗಿನಕಾಯಿ ನಿಮ್ಮ ತೋಟದಲ್ಲಿ ಬಿತ್ತು, ತೆಂಗಿನ ಹೆಡೆ ನಮ್ಮ ಮನೆಯ ಹೆಂಚು ಹೊಡೆಯಿತು, ಹೀಗೆ ಹತ್ತು ಹಲವು ಕಾರಣಗಳಿಗೆ ಅಕ್ಕಪಕ್ಕದ ಮನೆಯಲ್ಲಿ ಜಗಳ ಸಾಮಾನ್ಯ. ಆದರೆ ಇದು ಜಗಳ ಅಲ್ಲ, ಮನೆಯ ಕೆಲಸದ ಹಾಳು ಮಾಳುವಿನ ಧ್ವನಿ. ಅವನು ಬಂದರೆ ಹಾಗೆ ಭೂಮಿಯೇ ಅದಿರಿ ಹೋಗುವಂತೆ ಮಾತನಾಡುತ್ತಾನೆ. ಕೆಳಗಡೆ ಹೋಗಿ ಮುಖ ತೊಳೆಯೋಣ ಎಂದುಕೊಂಡೆ. ಯಾವುದೂ ಬೇಡ, ಯಾಕೋ ಆಲಸ್ಯ, ಮನಸ್ಸು ಗೊಂದಲದ ಗೂಡು. ಪುಟ್ಟಿ ಎಲ್ಲಿಗೆ ಹೋದಳು? ಮಲಗುವಾಗ ಇಲ್ಲೇ ಇದ್ದಳಲ್ಲ, ಅಜ್ಜಿಯ ಜೊತೆಗೆ ಕೆಳಗಡೆ ಇರಬೇಕು ಎಂದುಕೊಂಡು ಮಂಚದಿಂದ ಇಳಿಯಲು ಹೊರಟವಳಿಗೆ ಬ್ಯಾಗ್ ಚಲ್ಲಾಪಿಲ್ಲಿಯಾಗಿರುವುದು ಕಾಣಿಸಿತು. ಪುಟ್ಟಿ ಏನನ್ನೋ ಹುಡುಕಿದ್ದಾಳೆ. ಅದರಿಂದ ವಿನೋದನ ಫೋಟೋ ಹೊರಬಿದ್ದಿರುವುದು ಕಾಣಿಸಿತು. ಸುಂದರ ಮುಖ, ಚಿಗುರು ಮೀಸೆ, ಕಂಡು ಕಾಣದಂಥ ಕಿರುನಗೆ. ಇದೆಲ್ಲ ಈಗ ಕನಸು. ವಿನೋದ ನನ್ನನ್ನು ನೋಡಲು ಬಂದಾಗ, ನನ್ನೊಡನೆ ಮಾತನಾಡಲು ಬಯಸಿದಾಗ ಇದೇ ಮಾಡಿ ಮೇಲಿನ ರೂಮ್ನಲ್ಲಿ ಭೇಟಿಯಾಗಿದ್ದಲ್ಲವೇ? ಕಿಟಕಿಯಲ್ಲಿ ಕಾಣುವ ಎದುರಿನ ಸುಂದರ ಬೆಟ್ಟ, ಎಲ್ಲೋ ಕೇಳುವ ನದಿಯ ಭೋರ್ಗರೆತ. ನಾನು ನಿಮಗೆ ಇಷ್ಟವಾದೇನೆ? ನನ್ನ ಸನಿಹ ಬಂದು ಕೇಳಿದಾಗ ಬೆಚ್ಚಿದ್ದೆ. ಏನು ಹೇಳಬೇಕು ಎಂದು ಗೊಂದಲಗೊಂಡೆ. ಇಂಜಿನಿಯರ್, ಕೈತುಂಬ ಸಂಬಳ, ಉಳಿಯಲು ಬ್ಯಾಂಗ್ಳೂರಿನಲ್ಲಿ ಫ್ಲ್ಯಾಟ್, ಸಾಗರದಲ್ಲಿ ಹತ್ತು ಎಕರೆ ಅಡಿಕೆ ತೋಟ, ನೋಡಲು ಸುಹೃದ್ರೂಪಿ, ನಿರಾಕರಿಸಲು ಕಾರಣ ಬೇಕಲ್ಲ. ನಾಚಿಕೆಯಿಂದ ತಲೆ ತಗ್ಗಿಸಿ ಹ್ಞೂ ಎಂದಿದ್ದೆ. ಯಾಕೆ ಮಾತನಾಡುತ್ತಿಲ್ಲ? ಪ್ರಶ್ನೆಗೆ ತಲೆ ಎತ್ತಿ ನೋಡಿದೆ. ನನಗೆ ನೀವು ಇಷ್ಟವಾದಿರಿ, ಮೆಲ್ಲಗೆ ನುಡಿದೆ. ಮಾತು ನನಗೆ ಹೊಸತಲ್ಲ. ನಾನು ಕೆಲಸ ಮಾಡುವ ಬ್ಯಾಂಕ್ ಬಯಲುಸೀಮೆಯಲ್ಲಿರುವುದು. ಸಾಲ ಕೊಡುವುದರಿಂದ ಹಿಡಿದು ಡೆಪಾಸಿಟ್ ಇಡಿಸುವವರೆಗೆ ಬರೀ ಮಾತೇ ಆಡಬೇಕು. ಆದರೆ ಈಗ ಮಾತು ಮರೆತು ಹೋಯಿತೆ? ಸಂಕೋಚ ಅಡ್ಡ ಬರುತ್ತಿದೆಯೇ? ಹಾಗಿದ್ದರೆ ಅಪ್ಪಯ್ಯನ ಹತ್ತಿರ ಮಾತನಾಡಲಿ. ಒಪ್ಪಿಗೆ ಎಂಬಂತೆ ತಲೆ ಅಲ್ಲಾಡಿಸಿದೆ. ಒಪ್ಪದೆ ಏನ್ ಮಾಡ್ತಾರೆ? ನಮ್ಮ ಜಾತಿಯಲ್ಲಿ ಮೊದಲೇ ಹುಡುಗಿಗೆ ಬರಗಾಲ. ಗಂಡಿನ ಕಡೆಯವರು ಒಪ್ಪಿದ್ದಾರೆ ಎಂದು ಹೇಳಲು ಬಂದ ಅಪ್ಪಯ್ಯನಿಗೆ ಅಡುಗೆ ಮನೆಯಲ್ಲಿ ಬತ್ತಿ ಹೊಸೆಯುತ್ತಾ ಕುಳಿತಿದ್ದ ಅಜ್ಜಿ ಹೇಳಿದರು. ಅಮ್ಮ, ನೀನು ಸ್ವಲ್ಪ ಸುಮ್ಮನಿರು, ಅವರು ದೊಡ್ಡ ಶ್ರೀಮಂತರು, ಹುಡುಗ ಒಳ್ಳೆ ಕೆಲಸದಲ್ಲಿದ್ದ, ಅಪ್ಪಯ್ಯ ನುಡಿದ. ನಮ್ಮ ಹಿಂದೂ ಏನು ಕಡಿಮೆನಾ? ಇವಳು ಚಂದ ಇಲ್ವಾ? ಕೈ ತುಂಬ ಸಂಬಳ ಬರುದಿಲ್ವಾ? ತೋಟ ಪಾಠ ನಮಗೆ ಸ್ವಲ್ಪ ಕಡಿಮೆ ಇರಬಹುದು, ಅಜ್ಜಿ ಗೊಣಗಿದಳು. ಅಪ್ಪಯ್ಯ ಏನೂ ಮಾತನಾಡದೆ ಹೊರ ನಡೆದ. ಹಿಂದೂ ಹುಡುಗ ನಿನಗೆ ಒಪ್ಪಿದೇನೆ? ಅವನ ಶ್ರೀಮಂತಿಗೆ ಹಾಳಾಗಲಿ, ಒಳ್ಳೆ ಗುಣ ಇದ್ರೆ ಸಾಕು, ಅಜ್ಜಿ ನನ್ನನ್ನು ಕೇಳಿದಳು. ಮುಖ ನೋಡಿ ಹೇಗೆ ಹೇಳಲಿ ಒಳ್ಳೆಯವನೋ ಕೆಟ್ಟವನೋ ಎಂದು ನಾನು ನುಡಿದೆ. ಅದು ಸರಿ, ನಮ್ಮ ಹೆಣ್ಣಲ್ಲಿ ಹಣೆಯಲ್ಲಿ ಬರೆದಂಗ ಆಗುತ್ತೆ, ಋಣ ಇದ್ದಲ್ಲಿ ಆಯಿತು, ಅಜ್ಜಿ ವೇದಾಂತದ ಮಾತನಾಡಿದರು. ಅಷ್ಟರಲ್ಲಿ ಗಂಡಿನ ಕಡೆಯವರು ಹೊರಟಿದ್ದರು. ಒಂದೆರಡು ತಿಂಗಳು ಕಳೆಯುವುದರಲ್ಲಿ ವಿಭ್ರಂಜನೆಯಿಂದ ಮದುವೆ ನಡೆಯಿತು. ಬಯಲುಸೀಮೆಯ ಬೆಂಗಳೂರಿಗೆ ನಾನು ವರ್ಗ ಮಾಡಿಸಿಕೊಂಡೆ. ಒಂದು ವರ್ಷ ಕಳೆಯುವುದರಲ್ಲಿ ಪುಟ್ಟಿ ಹುಟ್ಟಿದಳು.
ಮನುಷ್ಯ ಎಲ್ಲವೂ ದೊರೆಯಿತು, ನಾನೇ ಸುಖಿ ಎಂದು ಬೀಗುತ್ತಾನೆ. ಆದರೆ ವಿಧಿ, ಅದರ ಮುಂದೆ ನಾವೆಲ್ಲ ಸೋಲಲೇಬೇಕು. ನನ್ನ ಬದುಕಿನಲ್ಲೂ ವಿಧಿಯು ತನ್ನ ಆಟ ಆಡಿತ್ತು. ಕೆಲಸ ಮುಗಿಸಿ ಬರುತ್ತಿದ್ದ ವಿನೋದನ ಬೈಕಿಗೆ ಬಸ್ ಡಿಕ್ಕಿ ಹೊಡೆದು ವಿನೋದ ಸ್ಥಳದಲ್ಲಿ ಸತ್ತಿದ್ದ. ಮದುವೆಯಾದ ಮೂರು ವರ್ಷಕ್ಕೆ ನಾನು ವಿಧವೆಯಾಗಿದ್ದೆ. ವಿನೋದ ನನ್ನ ಬದುಕಿನಿಂದ ದೂರವಾದ ಮೇಲೆ ಬದುಕೇ ಶೂನ್ಯವಾದಂತೆನಿಸಿತು. ಮೂರು ವರ್ಷದಲ್ಲಿ ನೂರು ವರ್ಷದ ಸಿಹಿಯನ್ನು ಅವನು ನನಗೆ ನೀಡಿದ್ದ. ಸುಖೀ ಸಂಸಾರ ಎಂದು ಹೆಮ್ಮೆಯಿಂದ ಹೇಳಬಹುದಾಗಿತ್ತು ನಮ್ಮ ಬಗ್ಗೆ. ಆದರೆ ಈಗ ಇವೆಲ್ಲ ಕನಸು. ವಯಸ್ಸಾದ ವಿನೋದನ ತಂದೆ ತಾಯಿಯ ದುಃಖವಂತೂ ನೋಡಲಾಗುತ್ತಿರಲಿಲ್ಲ. ತಿಂಗಳು ಕಳೆಯುವುದರಲ್ಲಿ ದುಃಖದಿಂದ ಹೊರಬಂದಿದ್ದೆ. ಕಾಲ ಎಲ್ಲವನ್ನೂ ಮರೆಸುತ್ತದೆ ಎನ್ನುತ್ತಾರೆ. ನಾನು ನನ್ನ ಕೆಲಸಕ್ಕೆ ಹಿಂತಿರುಗಿದೆ. ಕಣ್ಣೆದುರಿಗೆ ವಿನೋದನ ಪಡಿಯಚ್ಚು ಪುಟ್ಟಿ ಇದ್ದಳು. ಮಾವಯ್ಯ, ನಾನು ಕೆಲಸಕ್ಕೆ ಹೋಗಬೇಕು. ನನ್ನ ರಜೆ ಮುಗಿಯುತ್ತಾ ಬಂತು. ನನ್ನ ಬಟ್ಟೆ ಪ್ಯಾಕ್ ಮಾಡಿದ ಮೇಲೆ ಮಾವನ ಎದುರು ಬಂದು ಹೇಳಿದೆ. ಸರಿಯಮ್ಮ, ತಿಂಗಳ ಮಾಸಿಕಕ್ಕೆ ಪುಟ್ಟಿಯನ್ನು ಕರ್ಕೊಂಡು ಬಾ ಎಂದು ಹೇಳಿದರು. ಅತ್ತೆಯ ಅಸಮಾಧಾನವನ್ನು ಲೆಕ್ಕಿಸದೆ ಕೆಲಸಕ್ಕೆ ಬಂದೆ. ನನ್ನ ನೋವು, ಬೇಸರ, ಹತಾಶೆಯನ್ನು ಕೆಲಸದಲ್ಲಿ ಮರೆಯಲು ಯತ್ನಿಸಿದೆ. ಕಳೆದ ತಿಂಗಳು ಮಾಸಿಕಕ್ಕೆ ಬಂದಾಗ ಮಾವಯ್ಯ ವಿಷಯ ಪ್ರಸ್ತಾಪಿಸಿದರು. ಇಂದಿರಾ, ನಿನಗೆ ಈಗ ಇಪ್ಪತ್ತೆಂಟು ವರ್ಷ. ಬಾಳಿ ಬದುಕಬೇಕಾದ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡಿದ್ಯಾ. ನಮ್ಮ ಜಾತಿಯಲ್ಲಿ ಹೆಣ್ಣುಗಳಿಗೆ ಬರಗಾಲ. ನೀನು ಇನ್ನೊಂದು ಮದುವೆಯಾಗುವುದು ಒಳ್ಳೆಯದು. ಈ ಮನೆಯಲ್ಲಿ ನಿನ್ನ ಹಕ್ಕೇನಿದೆಯೋ ಅದನ್ನು ಕೊಡ್ತೇನೆ. ವಿಶಾಲ ಹೃದಯದ ಮಾವಯ್ಯನ ಮಾತಿಗೆ ನಾನು ಅವಕ್ಕಾದೆ. ಮಾವಯ್ಯ, ನನ್ನಿಂದ ಏನಾದರೂ ತಪ್ಪಾಯ್ತಾ? ಅಥವಾ ವಿನೋದನಿಲ್ಲದ ಮನೆಯಲ್ಲಿ ನನಗೆ ಸ್ಥಾನವಿಲ್ಲವಾ? ದೀನಲಾಗಿ ಕೇಳಿದೆ. ನೋಡು, ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೆಯದಕ್ಕೆ. ಮನೆಯಲ್ಲಿ ನಿನ್ನ ಸ್ಥಾನ ಯಾರು ಕಸಿಯಲು ಬತ್ತಿಲ್ಲ. ಅದಕ್ಕೆ ಬೇಕಾದ ಹಕ್ಕುಪತ್ರನೂ ಮಾಡಿದೆ. ಇಪ್ಪತ್ತು ವರ್ಷದ ಇಳಿ ವಯಸ್ಸಿನ ಬೆಳೆದು ನಿಂತ ಮಗನನ್ನು ಕಳೆದುಕೊಂಡು ನನ್ನಂತೆ ಸಮಾನ ದುಃಖಿಯಾಗಿರುವ ಮಾವನವರ ಮಾತಿಗೆ ಏನು ಹೇಳುವುದು? ನಾನು ಸದ್ಯ ಯಾವುದೇ ತೀರ್ಮಾನ ಮಾಡುವುದಿಲ್ಲ, ನಿನ್ನಿಷ್ಟ. ಮಾವಯ್ಯ ಎದ್ದು ಹೋಗಿದ್ದರು. ಬಹಳ ದಿನಗಳ ನಂತರ ತವರು ಮನೆಗೆ ಬಂದಿದ್ದೆ. ಅಪ್ಪ, ಅಮ್ಮ, ಅಜ್ಜಿ ಸಂತಸಪಟ್ಟಿದ್ದರು. ಏನೇ ಮಾಸಿಕಕ್ಕೆ ಗಂಡನ ಮನೆಗೆ ಬಂದರೂ ಇಲ್ಲಿ ಬರದೆ ಹೋಗ್ತೀಯಲ್ಲೇ, ಅಜ್ಜಿ ಆಕ್ಷೇಪಿಸಿದರು. ಅಜ್ಜಿ, ಬ್ಯಾಂಕಲ್ಲಿ ನನಗೆ ರಜೆ ಕೊಡ್ತಾವಿಲ್ಲೆ, ಇರೋ ರಜೆ ಎಲ್ಲ ಮುಗಿದು ಹೋಯಿತು. ಈಗ ಮೆಡಿಕಲ್ ರಜೆ ಹಾಕಿ ಬಂದೆ ನಾನು ಹೇಳಿದೆ. ಒಳ್ಳೇದಾಯ್ತು ಬಿಡು, ಅಜ್ಜಿ ಕನಿಕರದಿಂದ ಹೇಳಿದರು. ರಾತ್ರಿ ಊಟವಾದ ಮೇಲೆ ಎಲ್ಲರೂ ಮನೆಯ ಹಜಾರದಲ್ಲಿ ಟಿವಿ ನೋಡ್ತಾ ಕುಳಿತಿದ್ದರು. ಹಿಂದೂ, ನಿನಗೊಂದು ವಿಚಾರ ಹೇಳಬೇಕು, ಅಪ್ಪಯ್ಯ ವಿಚಾರ ಪ್ರಸ್ತಾಪ ಮಾಡಿದರು. ನಮ್ಮ ಕಾನಸೂರಿನ ವಿಶ್ವನಾಥ ಭಟ್ಟರ ಮಗ ಗೋಪಾಲ ನಿಮ್ಮ ಬ್ಯಾಂಕ್ನ ಹುಬ್ಬಳ್ಳಿ ಶಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನು ನಿನ್ನ ಕ್ಲಾಸಿನವನೇ, ನಿನ್ನ ಬಗ್ಗೆ ಎಲ್ಲ ಗೊತ್ತಿದೆ. ಅವನು ನಿನ್ನ ಮದುವೆ ಆದರೆ ಅಂತ ಕೇಳಿದ. ನಾನು ನಿನ್ನ ಕೇಳಿ ಹೇಳ್ತೇನೆ ಎಂದು ಹೇಳಿದ್ದೆ. ಗೋಪಾಲ ನನಗೆ ಪರಿಚಯದವನೇ, ಸಭ್ಯ ವ್ಯಕ್ತಿತ್ವ, ಹುಬ್ಬಳ್ಳಿ ಬ್ರಾಂಚ್ನಲ್ಲಿ ಮ್ಯಾನೇಜರ್ ಹುದ್ದೆಯಲ್ಲಿದ್ದಾನೆ.
ಇದೆಲ್ಲವೂ ನನಗೆ ತಿಳಿದ ವಿಚಾರವೇ. ಆದರೆ ಮದುವೆ? ನೋಡು ಎಂದು, ನಿನಗೆ ಪ್ರಾಯ ಇದೆ, ನಿನಗೆ ಪ್ರಾಯದ ಇದ್ದು ಪುಟ್ಟಿ ಇನ್ನೂ ಸಣ್ಣವಳು. ನಾವೆಲ್ಲ ಎಷ್ಟು ದಿನ ಇರೋ ವಿಚಾರ ಮಾಡು ಅಮ್ಮ ಹೇಳಿದಳು. ನಿನ್ನಪ್ಪ ಹನ್ನೆರಡು ವರ್ಷವನಿದ್ದಾಗ ನಿನ್ನಜ್ಜ ತೀರ್ಕೊಂಡ. ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಮತ್ತೊಂದು ಮದುವೆ ಆಗುವುದು ಕಷ್ಟ ಇತ್ತು. ಆದರೆ ಈಗ ಆಗಿಲ್ಲೇ, ಕಾಲ ಬದಲಾಯಿತು. ಕಾಲಕ್ಕೆ ತಕ್ಕಂಗೆ ನಾವು ಬದಲಾಗಬೇಕು. ಅಜ್ಜಿಯು ಧ್ವನಿ ಸೇರಿಸಿದಾಗ ಮದ ಮನ್ ಮನಸ್ಸು ಡೋಲಾಯಮಾನವಾಗಿತ್ತು. ಆರ್ಥಿಕವಾಗಿ ನನಗೆ ತೊಂದರೆ ಇರಲಿಲ್ಲ. ಮರು ಮದುವೆಯಾದರೂ ಸಾಮಾಜಿಕ ಮುದ್ರೆಯು ದೊರಕುತ್ತಿತ್ತು. ದೈಹಿಕ ಭಾವನೆಗಳನ್ನು ಗೆಲ್ಲುವುದೊಂದೇ ನನ್ನ ಮುಂದಿನ ಸವಾಲು. ಅದನ್ನು ಮೆಟ್ಟಿ ನಿಂತರೆ ನನಗೆ ಮದುವೆಯ ಅವಶ್ಯಕತೆ ಇಲ್ಲ. ಆದರೆ ಪುಟ್ಟಿಗೆ ಭದ್ರ ಭವಿಷ್ಯ ಕಟ್ಟಿಕೊಡಲು ನನ್ನಿಂದ ಸಾಧ್ಯವೇ? ನನಗೊಂದಿಷ್ಟು ಸಮಯ ಬೇಕು ಎಂದು ನಾನು ಎದ್ದಿದ್ದೆ. ಎಲ್ಲರೂ ಒಟ್ಟು ಸೇರಿದಾಗಲೇ ವಿಷಯ ಪ್ರಸ್ತಾಪವಾಗುತ್ತಿತ್ತು. ನನ್ನ ಮನಸ್ಸು ದ್ವಂದ್ವಕ್ಕೆ ಸಿಕ್ಕು ಒದ್ದಾಡಲು ಪ್ರಾರಂಭವಾಗಿತ್ತು. ವಿನೋದ ಸತ್ತು ಇನ್ನೂ ಒಂದು ವರ್ಷ ಕಳೆದಿಲ್ಲ, ಆಗಲೇ ಇನ್ನೊಂದು ಮದುವೆಯ ಯೋಚನೆಯೇ ಎಂದು ಮನಸ್ಸು ಧಿಕ್ಕರಿಸಿದರೆ ತಪ್ಪೇನು? ಪ್ರಾಯದ ನಾನು ಜೀವನ ಪೂರ್ತಿ ಸನ್ಯಾಸಿಯಂತೆ ಬದುಕಬೇಕೇ? ಒಂದು ವೇಳೆ ನಾನು ಸತ್ತು ವಿನೋದ ಬದುಕಿದ್ದರೆ ಬೇರೆ ಮದುವೆ ಆಗುತ್ತಿರಲಿಲ್ಲವೇ? ರಾತ್ರಿ ವಿನೋದನ ನೆನಪು, ಅವನ ಲೈಂಗಿಕ ಚೇಷ್ಟೆ, ಪ್ರಾಯದ ನನ್ನ ದೇಹದ ಸೊಕ್ಕು. ಈ ಒಂದು ವರ್ಷದಲ್ಲಿ ಎಷ್ಟು ದಿನ ಸರಿಯಾಗಿ ನಿದ್ರೆ ಮಾಡಿದ್ದೇನೆ? ದೈಹಿಕ ಕಾಮನೆಗಳು ನನ್ನನ್ನು ತಿಂದು ತೇಗಿಲ್ಲವೇ? ಚಳಿಗಾಲವಾದರೂ ಮಧ್ಯರಾತ್ರಿಯಲ್ಲಿ ಶವರ್ ಕೆಳಗೆ ನಿಂತು ದೇಹದ ಕಾವು ಕಡಿಮೆ ಮಾಡಿಕೊಂಡಿಲ್ಲವೇ? ಇದಕ್ಕೆಲ್ಲ ಪರಿಹಾರ ಮತ್ತೊಂದು ಮದುವೆ. ಹಾಗಂತ ಬಾಲ್ಯದ ಸ್ನೇಹಿತೆ ಡಾಕ್ಟರ್ ಮಧುಮತಿ ಹೇಳಿದ್ದಲ್ಲವೇ? ಲೈಂಗಿಕ ಕ್ರಿಯೆ ಊಟ, ತಿಂಡಿ, ನಿದ್ದೆಯಷ್ಟೇ ಸಹಜವಾದದ್ದು. ಅದನ್ನು ಒತ್ತಿಡಲು ನೋಡಿದಷ್ಟು ಸ್ಫೋಟಗೊಳ್ಳುವ ಸಾಧ್ಯತೆ ಇರುತ್ತದೆ. ನಮ್ಮ ದೇಶದಲ್ಲಿ ಲೈಂಗಿಕತೆ ಮಡಿವಂತಿಕೆಯಾಗಿದೆ. ಅದರಿಂದಲೇ ನಮ್ಮ ದೇಶದಲ್ಲಿ ಮಾನಸಿಕ ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಅವಳ ವಾದ. ಅವಳು ನೀಡುವ ಅಂಕಿಅಂಶ ಸರಿ ಇರಬಹುದು. ಆದರೆ ನೈತಿಕತೆಯ ಸಂಸ್ಕಾರದಲ್ಲಿ ಬೆಳೆದ ನಮ್ಮ ಜನ ಲೈಂಗಿಕತೆಯನ್ನು ಸಂಸಾರದ ಚೌಕಟ್ಟಿನಲ್ಲಿಡಲು ನೋಡುತ್ತಾರೆಯೇ ವಿನಃ ಆದರದ ಸ್ವರೂಪದಲ್ಲ ಎಂದು ನಾನು ಅವಳಿಗೆ ಹೇಳಿದ್ದೆ. ಹೀಗಾಗಿಯೇ ಏಡ್ಸ್ನಂಥ ರೋಗ ನಮ್ಮ ದೇಶದಲ್ಲಿ ಹೆಚ್ಚಾಗುತ್ತಿದೆ. ಜನ ತಮ್ಮ ಕಾಮನೆಗಳನ್ನು ತೀರಿಸಿಕೊಳ್ಳಲು ಅಡ್ಡದಾರಿ ಹಿಡಿಯುತ್ತಿದ್ದಾರೆ. ಹಿಂದೂ, ಈ ನಿಷ್ಠೆ ನೈತಿಕತೆ ಬದಿಗಿಡು. ನಿನಗೆ ಇನ್ನೂ ಇಪ್ಪತ್ತೆಂಟು ವರ್ಷ. ಇನ್ನು ಇಪ್ಪತ್ತೈದು ವರ್ಷ ವಿರಾಗಿನಿಯಂತೆ ಬದುಕುವುದರಲ್ಲಿ ಅರ್ಥವಿಲ್ಲ. ವಿನೋದ ಒಳ್ಳೆಯ ವ್ಯಕ್ತ ವ್ಯಕ್ತಿ, ಅದೊಂದು ಸಿಹಿ ನೆನಪು ಎಂದು ತಿಳಿದು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಮದುವೆಯಾಗು ಎಂದು ಸಲಹೆ ನೀಡಿದಳು. ಮನಸ್ಸಿನ ಗೊಂದಲದಿಂದಾಗಿ ರಾತ್ರಿ ನಿದ್ರೆಯಾಗಿರಲಿಲ್ಲ. ಹೀಗಾಗಿ ಮಧ್ಯಾಹ್ನ ಭರ್ಜರಿ ನಿದ್ರೆಯಾಗಿತ್ತು. ನಾನು ಎದ್ದಿರುವುದು ಅಮ್ಮನ ಗಮನಕ್ಕೆ ಬಂದಿತ್ತು. ಎಂದು ಕಾಪಿ ಮಾಡಿದ್ದೆ ಬಾರೆ. ಹೊರಗಡೆ ಅಂಗಳದಲ್ಲಿ ತೆಂಗಿನಕಾಯಿ ಸುಳಿತಿದ್ದ ಮಾಲು ನನ್ನ ಗಮನ ಸೆಳೆದ. ಅಮ್ಮ ಅವರ ಆರಾಮ ಏನೋ? ಬಾಯಲ್ಲಿದ್ದ ಕವಲವನ್ನು ಹುಗಿದು ಕೇಳಿದ. ನಾನು ನಸುನಕ್ಕು ತಲೆ ಅಲ್ಲಾಡಿಸಿದೆ.
ಅಡುಗೆಯ ಮನೆಯ ಪಕ್ಕದಲ್ಲಿರುವ ಬಚ್ಚಲಿಗೆ ಹೋಗಿ ಮುಖ ತೊಳೆದು ಬಂದೆ. ಅಜ್ಜಿ ಕಾಪಿ ಬೆರೆಸ್ತಿದ್ದರು. ಹಾಳು ಮುಂಡೆ ಗೌಡ ಗಂಡ ಒಂದು ನಿಮಿಷ ಬಾಯಿ ಮುಚ್ಚಲ್ಲ, ಅಜ್ಜಿ ಗೊಣಗಿದರು. ಮಾಳುವಿನ ಮಾತು ಅವರನ್ನು ಕೆರಳಿಸಿತು. ಅವನ ಹೆಂಡತಿ ಸತ್ತು ಎಷ್ಟು ವರ್ಷವಾಯಿತು? ಅವನ ಮಕ್ಕಳು ಏನ್ ಮಾಡ್ತಾರೆ? ಕಾಪಿ ಹೀರುತ್ತಾ ಕೇಳಿದೆ. ಎಂಟು ವರ್ಷ ಆಯಿತು. ಮಗಳನ್ನು ಇಲ್ಲೇ ಸಾಕ್ತಾ ಇದ್ದ. ಮಗನ ಅದೆಂಥದೋ ಶಾಲೆಗೆ ಸೇರಿಸಿದ್ದ. ಮೈಕೈ ಸುಟ್ಕೊಂಡು ಅಡುಗೆ ಮಾಡ್ತಾ ಇದ್ದ. ಮತ್ತೊಂದು ಮದುವೆ ಆಗು ಎಂದರೆ ಒಪ್ತಿಲ್ಲ ಅಜ್ಜಿ ಹೇಳಿದಾಗ ಅವಕ್ಕಾದೆ. ವಯಸ್ಸಾದ ಮೇಲೆ ಏನ್ ಮಾಡ್ತೀಯೋ ಕೇಳಿದರೆ ದೇವರಿದ್ದಾನೆ ಎಂದು ಹೇಳ್ತಾನೆ. ಅಜ್ಜಿ ವಟಗುಟ್ಟಿದರು. ಅಪ್ಪಯ್ಯ ಎಲ್ಲಿಗೆ ಹೋದ್ರು ಅಜ್ಜಿ? ಸಿದ್ದಾಪುರದಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವನ್ ಹುಡುಕಿ ಹುಡುಕ್ತಾ ಇದ್ದಾನೆ. ಸರ್ಕಾರಿ ಕೆಲಸದಲ್ಲಿ ಇದ್ದ. ಹೇಳುದು ನೋಡಕಂಬತ್ತೆ ಎಂದು ಹೋದ. ಮಳೆಯ ರಭಸಕ್ಕೆ ಚಳಿ ಎನಿಸಿತು. ಬಚ್ಚಲು ಹೊಳೆಯ ಸೌದೆಯನ್ನು ಮುಂದಕ್ಕೆ ತಳ್ಳಿದೆ. ಬೆಂಕಿ ಧಗಧಗಿಸಿ ತೊಡಗಿತ್ತು. ಮಾಲು ಕಲಿತದ್ದು ಎಂಟನೇ ಕ್ಲಾಸ್. ಮಾಡುತ್ತಿರುವುದು ಕೂಲಿ ಕೆಲಸ. ಆರ್ಥಿಕವಾಗಿ ಬಲಿಷ್ಠನಲ್ಲ. ದಿನದ ದುಡಿಮೆಯಲ್ಲಿ ಜೀವನ ಸಾಗಿಸ್ತಾನೆ. ಭಾರತ ರಾಮಾಯಣದಂಥ ನೀತಿಕತೆ ಓದಿಲ್ಲ. ಆದರೂ ಮತ್ತೊಂದು ಮದುವೆ ಆಗೋದಿಲ್ಲ ಎನ್ನುವ ಅವನ ನಿರ್ಧಾರ ಮೆಚ್ಚತಕ್ಕದೇ. ನಾನು ಸಂಸ್ಕಾರವಂತ ಎನಿಸಿಕೊಂಡ ಕುಟುಂಬದಲ್ಲಿ ಬೆಳೆದವಳು. ರಾಮಾಯಣ ಮಹಾಭಾರತದಂತಹ ನಮ್ಮ ಸಂಸ್ಕೃತಿಯ ಮೇರು ಕೃತಿಯನ್ನು ಬಾಲ್ಯದಲ್ಲೇ ಓದಿದವಳು. ಸುಮಾರು ಐವತ್ತು ಅರವತ್ತು ಸಾವಿರ ರೂಪಾಯಿ ಸಂಬಳ ಬರುತ್ತದೆ. ನನಗೆ ಆರ್ಥಿಕ ತೊಂದರೆ ಇಲ್ಲ. ಮುಂದಿನ ಬದುಕಿಗೆ ಗುರಿ ಕಲ್ಪಿಸಲು ಪುಟ್ಟೆ ಇದ್ದಾಳೆ. ಹೀಗಿದ್ದರೂ ಮತ್ತೊಂದು ಮದುವೆಗೆ ಮನಸ್ಸು ಮಾಡಿದ್ದು ಎಷ್ಟು ಸರಿ? ನನ್ನ ಮತ್ತು ಮಾಳುವನ್ನು ತುಲನಾತ್ಮಕವಾಗಿ ನೋಡಿದಾಗ ಜಾತಿಯಲ್ಲಿ ಮೇಲು ಜಾತಿಯವಳು ಎನಿಸಿಕೊಂಡಿದ್ದ ನಾನು ಕೆಳಮಟ್ಟದಲ್ಲಿದ್ದೆ. ಮಾಲು ಅತ್ಯುನ್ನತ ಮಟ್ಟದಲ್ಲಿದ್ದ. ಎಷ್ಟು ಕಾಯಿ ಸುಳಿದೆಯೋ? ಕೊಡೆಯನ್ನು ತಲೆಬಾಗಿಲಲ್ಲಿಟ್ಟು ಅಪ್ಪಯ್ಯ ಹೊಳಬಂದರು. ಏನು ಮಳೆ ಹೋಯ್ತದೋ, ಕಾಪಿ ಆತು ಎನ್ನುತ್ತಾ ನನ್ನ ಪಕ್ಕದಲ್ಲಿ ಕುಳಿತರು. ಸಿದ್ದಾಪುರಕ್ಕೆ ಹೋಗಿದ್ದೆ, ಒಳ್ಳೆ ಹುಡುಗ. ಅವನಪ್ಪ ನನಗೆ ಮೊದಲೇ ಪರಿಚಯ. ಬ್ಯಾಂಗ್ಳೂರಿನಲ್ಲಿ ಮೆಟ್ರೋ ಕಂಪನಿಯಲ್ಲಿ ಇಂಜಿನಿಯರ್. ಒಂದು ವಾರದಲ್ಲಿ ತಿಳಿಸ್ತೆ ಅಂತ ಹೇಳಿ ಬಂದೆ. ಅಪ್ಪಯ್ಯ ನನ್ನನ್ನು ಉದ್ದೇಶಿಸಿ ನುಡಿದರು. ಅಪ್ಪಯ್ಯ, ನನಗೆ ಮತ್ತೆ ಮದುವೆ ಆಗಲು ಇಷ್ಟವಿಲ್ಲ. ಯಾರು ನನಗೆ ಒತ್ತಾಯ ಮಾಡಬೇಡಿ ಎಂದು ಹೇಳಿದವಳೇ ಎದ್ದು ಹೊರಗೆ ಬಂದೆ. ಮಳೆ ತನ್ನ ಅಬ್ಬರವನ್ನು ಹೆಚ್ಚಿಸಿ ತನ್ನ ನಿರ್ಧಾರವನ್ನು ಸ್ವಾಗತಿಸಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.